Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಯಾವ್ಯಾವ ಗುರುಗಳು ಜಿನ್ನು ಮತ್ತೆ ದೇವತೆಗಳು ದೇವ್ರನ್ನ ಸಿದ್ಧಿ ಮಾಡಿ ಕೊಡ್ಬೋದು ಅನ್ನೋ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಬ್ಲ್ಯಾಕ್ ಮ್ಯಾಜಿಕ್ ಮತ್ತು ಬಾನಾಮತಿ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಅಷ್ಟ ಐಶ್ವರ್ಯವನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂಥ ಸುದರ್ಶನ್ ಚಕ್ರ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಫಸ್ಟು ನನ್ನ ಹತ್ರ ಸಾಕಷ್ಟು ಜನ ಕಾಲ್ ಮಾಡಿ ಕೇಳುವಂಥ ವಿಚಾರ ಏನು ಅಂತ ಅಂದ್ರೆ, ಜಿನ್ನನ್ನು ಯಾರಾದರೂ ಸಿದ್ಧಿ ಮಾಡ್ಕೊಳ್ಳೋರು ಇದಾರಾ ಅಂತ ಕೇಳ್ತಾರೆ, ಅಥವಾ ಯಕ್ಷಿಣಿಗಳನ್ನ ಸಿದ್ಧಿ ಮಾಡಿ ಕೊಡ್ತಾರಾ ಅಂತ ಕೇಳ್ತಾರೆ. ಅದರ ನಂತರ ಕ್ವಶನ್ ಕೇಳಿರ್ತಾರೆ, ಯಕ್ಷಿಣಿಗಳನ್ನ ಬೇರೆಯವರು ಸಿದ್ಧಿ ಮಾಡಿ ನಮಗೆ ಕೊಡ್ತಾರಾ ಅಥವಾ ನೀವು ಸಿದ್ಧಿ ಮಾಡಿ ನಮಗೆ ಕೊಡ್ಬೋದಾ, ಅಥವಾ ಕೊಡ್ತಾರೆ ಅಂತ ಅಂದ್ರೆ ಧಾರೆ ಎರಿತೀರಾ ಅಂತ ಪ್ರಶ್ನೆಗಳು ಕೇಳ್ತಾರೆ. ಇದನ್ನ ನೀವು ಯಾವ ಹ್ಯಾಂಗಲಲ್ಲಿ ನನ್ನ ಹತ್ರ ಕೇಳ್ತೀರಾ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಇವರು ಯಾಕೆ ಈ ಥರ ಪ್ರಶ್ನೆ ಕೇಳ್ತಾರೆ ಅಂತ ಅಂದರೆ, ಇದ್ರದ್ದು ಒಂದು ಕೆಲವು ಕಡೆ ದಂಧೆನೇ ನಡೆಯುತ್ತೆ ಅಂತ ಅನ್ಸುತ್ತೆ ನನಗೆ. ಕೆಲವು ಕಡೆ ಎಲ್ಲ ಕೇಳ್ತಾರಂತೆ, ಎಷ್ಟು 10 ಲಕ್ಷ ಕೊಡಿ, 15 ಲಕ್ಷ ಕೊಡಿ, ನಾವೇ ಮಾಡ್ಕೊಡ್ತೀವಿ, ಅಥವಾ 3 ಲಕ್ಷ ಕೊಡಿ, 4 ಲಕ್ಷ ಕೊಡಿ, ಫಸ್ಟು ನಾವು ಮಾಡಿ ಕೊಡ್ತೀವಿ, ನಾವು ಸಿದ್ಧಿ ಮಾಡಿ ನಿಮಗೆ ಧಾರೆ ಎರಿತೀವಿ, ನಿಮಗೆ ಕೊಡ್ತೀವಿ ಅಂತ ಕೆಲವು ಕಡೆ ಕೇಳ್ತಾರಂತೆ. ನನಗೆ ಕೆಲವು ಕಸ್ಟಮರ್ಗಳು ಕಾಲ್ ಮಾಡಿದಾಗ ಈ ಥರದ್ದು ಅಂತ ವಿಚಾರ ಬಂದಿದೆ. ಬಟ್ ನಾನು ಯಾರನ್ನು ಇವಾಗಿನವರೆಗೂ ಆ ಥರದ ಡೈರೆಕ್ಟಾಗಿ ಯಾರನ್ನು ನೋಡಿಲ್ಲ. ನಾವು ಮಾಡ್ಕೊಡ್ತೀವಿ ದುಡ್ಡು ಕೊಡಿ ಅಂತ ಅನ್ನೋರು ನೋಡಿಲ್ಲ. ನಮ್ಮ ಕಸ್ಟಮರ್ಗಳು, ನಮ್ಮ ಶಿಷ್ಯ ಮಕ್ಕಳು ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಇದೆಲ್ಲ ನಿಮ್ಮ ಪ್ರಶ್ನೆಗಳಾದರೆ ನನ್ನ ಪ್ರಶ್ನೆ ಒಂದು, ನಾನು ನಿಮ್ಮ ಎಲ್ಲರ ಹತ್ರನೂ ಒಂದು ಪ್ರಶ್ನೆ ಕೇಳ್ತೀನಿ. ನೀವುಗಳು ನಿಮ್ಮ ಮಕ್ಕಳನ್ನು ಬೇರೆಯವರು ಕೇಳಿದಾಗ ನೀವು ಧಾರೆ ಎರಿಬೋದಾ ಅಥವಾ ನೀವು ಅವರಿಗೆ ಕೊಡ್ಬೋದಾ? ದುಡ್ಡುಗಾಗಿನೇ ಇರ್ಬೋದು ಅಥವಾ ಪ್ರೀತಿಯಿಂದಾನೇ ಆಗಲಿ ನೀವು ಕೊಡ್ಬೋದಾ? ನನ್ನ ಪ್ರಶ್ನೆ ಇದು. ಅದಕ್ಕೆ ನಿಮ್ಮ ಉತ್ತರ ಏನಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಓಕೆ, ನಿಮ್ಮ ಕ್ವಶನ್ನು ನನ್ನ ಕ್ವಶನ್ನು ಆಗಿದೆ. ಮತ್ತು ಇದರಲ್ಲಿ ಕೆಲವು ಉತ್ತರಗಳು ಇರುತ್ತೆ, ನಿಮಗೆ ಅರ್ಥ ಆಗುತ್ತಾ ಅರ್ಥ ಆಗಿಲ್ವಾ ಅಂತ ನನಗೆ ಗೊತ್ತಿಲ್ಲ. ಇನ್ನೊಂದು ಮಾಹಿತಿ ನಿಮಗೇನು ಅಂತ ಅಂದರೆ, ನನ್ನ ಸ್ವಂತ ಎಕ್ಸ್ಪೀರಿಯನ್ಸಿಂದ ಈ ಮಾಹಿತಿನ ಕೊಡುವಂಥದ್ದು ನಿಮ್ಮ ಸಾಕಷ್ಟು ಜನಕ್ಕೆ ಇದು ಯೂಸ್ ಆಗ್ಬೋದು ಅಂತ ಅನಿಸುತ್ತೆ. ಮತ್ತು ಸಾಕಷ್ಟು ಬೇಸಿಕ್ ಕಲಿಯೋರಿಗೆ ಆಗಲಿ ಅಥವಾ ದೊಡ್ಡ ದೊಡ್ಡ ಗುರುಗಳಿಗಾಗಲಿ ಮಾಂತ್ರಿಕದವ್ರಿಗಾಗಲಿ ಇದರಲ್ಲಿ ಸಾಕಷ್ಟು ಉತ್ತರಗಳು ಸಿಗುತ್ತೆ. ಏನದು ಉತ್ತರ ಅಂತ ಅಂದರೆ, ಈಗ ಒಂದು ಚಿನ್ನದ ಮೊಟ್ಟೆ ಇಡುವಂಥ ಕೋಳಿನ ನನ್ನ ಹತ್ರ ಇರುತ್ತೆ ಅಥವಾ ನಿಮ್ಮ ಹತ್ರ ಇರುತ್ತೆ. ಆ ಕೋಳಿನ ಯಾರಾದ್ರೂ ನನಗೆ ಒಂದು 10,000 20,000 ರೂಪಾಯಿ ಕೊಡಿ ಅಂತ ಅಂದರೆ ಕೊಡ್ತಾರಾ? ಇದೊಂದು ಉತ್ತರ. ಮತ್ತು ಆಫ್ಟರ್ ಆಲ್ ಒಂದು ಚಿನ್ನದ ಕೋಳಿಗೆ ಈ ಥರ ಅಂತ ಅನಿಸುತ್ತೆ ಅಂತ ಅಂದರೆ, ನೀವು ಕೇಳ್ತಾ ಇರುವಂಥ ಮಹಾಶಕ್ತಿಗಳು ಜಿನ್ ಆಗಿರ್ಬೋದು ಅಥವಾ ದೇವತೆಗಳಾಗಿರ್ಬೋದು, ಯಕ್ಷಿಣಿಗಳಾಗಿರ್ಬೋದು, ಆ ಥರದ ಚಿನ್ನದ ಕೋಳಿಯನ್ನು ಸಾವಿರಾರು ಕೋಳಿನ ಸೃಷ್ಟಿ ಮಾಡುವಂಥ ಮಹಾಶಕ್ತಿ ನಿಮಗೆ ಒಲಿಯುತ್ತೆ ಅಂತ ಅಂದರೆ, ಅಥವಾ ಬೇರೆಯವ್ರಿಗೆ ಒಲಿದಿದೆ ಅಂತ ಅಂದರೆ, ಯಾವ ಮುಟ್ಟಾಳ್ರು ನಿಮಗೆ ದಾನವಾಗಿ ಕೊಡ್ತಾರೆ ಅಥವಾ ನಿಮಗೆ ಒಂದು 10 ಲಕ್ಷ 20 ಲಕ್ಷಕ್ಕೆ ಅದನ್ನು ಕೊಡ್ಬೋದು ಅನ್ನೋದನ್ನು ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಈ ದಂಧೆಯಲ್ಲಿ ನೀವು ತಗ್ಲಾಕೋಬಾರ್ದು ಅನ್ನೋದೇ ನನ್ನ ಉದ್ದೇಶ ಆಗಿದ್ದು ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಥವಾ ಸ್ಟಾರ್ಟಿಂಗಲ್ಲಿ ಒಂದು 2-3 ಲಕ್ಷ ಕೊಡಿ ನಾನು ಮಾಡ್ಕೊಡ್ತೀನಿ ಅನ್ನೋವಾಗನು ಯಾರ ಹತ್ರನೂ ನೀವು ಮೋಸ ಹೋಗ್ಬಾರ್ದು. ಯಾಕೆ ಅಂತ ಅಂದರೆ ಯಕ್ಷಿಣಿಗಳಿಗಾಗಲಿ ಅಥವಾ ದೇವತೆಗಳಿಗಾಗಲಿ ಬೇರೆಯವ್ರಿಗೆ ಅವರು ಕೊಡೋಕ್ಕೂ ಆಗಲ್ಲ, ಕೊಡೋದಕ್ಕೆ ನೀವು ಹೋಗಿ ಅಂತ ಅನ್ನೋಷ್ಟು ಶಕ್ತಿನೂ ನಮಗಿರಲ್ಲ. ನೀವು ಹೋಗಿ ಅಂತ ಹೇಳಿದ್ರು ಅವ್ರ ಪ್ರಾಣಕ್ಕೆ ಅಪಾಯ ಆಗತ್ತೆ. ಅದೇ ರೀತಿ ನೀವು ಅವ್ರ ಹತ್ರ ಹೋಗಿ ಅಥವಾ ನೀವು ಹೀಗಿರಿ ನೀವು ಹಾಗಿರಿ ಅಂತ ಹೇಳೋದಕ್ಕೆ ನಮಗೆ ಆ ಅರ್ಹತೆನೂ ಇರಲ್ಲ. ಯಾಕೆ ಅಂತ ಅಂದರೆ ಅವರ ಒಂದು ಕೂದಲಿಗೂ ನಾವು ಸಮಾನ ಅಲ್ಲ. ಆ ಥರ ಇರೋವಾಗ ಅವ್ರಿಗೆ ನಾವು ಹೇಳೋಂಥದ್ದು ಇರಲ್ಲ. ಹಾಗಾಗಿ ಅಂಥ ಮಹಾಶಕ್ತಿಗಳ ಬಗ್ಗೆ ನೀವು ಮಾಹಿತಿನ 100% ತಿಳ್ಕೊಂಡು ಮಾತಾಡಿ, ತಿಳ್ಕೊಂಡು ಬೇರೆಯವ್ರ ಹತ್ರ ಅದನ್ನು ನೀವು ಡಿಸ್ಕಸ್ ಮಾಡಬೇಕಾಗತ್ತೆ ಅಥವಾ ಅದಕ್ಕೆ ಕಾಲಿಡಬೇಕಾಗತ್ತೆ. ಮತ್ತು ಇನ್ನೊಂದು ಮಾಹಿತಿ ಏನು ಅಂತ ಅಂದರೆ, ಸಾಕಷ್ಟು ಜನ ಆ ಥರದ್ದು ಯಕ್ಷಿಣಿನ ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ನನ್ನ ಹತ್ರ ಕರ್ಣ ಪಿಚಾಚಿನಿ ಇದೆ, ಮತ್ತು ನನ್ನ ಹತ್ರ ವಿಷ್ಣು ಮಾಯ ಕುಟ್ಟಿ ಚಾತನ್ ಇದೆ, ಮತ್ತು ನಮ್ಮ ಹತ್ರ ಏನದು ಜಿನ್ ಇದೆ ಅನ್ನೋದೆಲ್ಲ ಸಾಕಷ್ಟು ಜನ ನಾನು ಕೇಳಿದ್ದೀನಿ. ಮತ್ತು ಅವರಿಗೆ ನಾನು ಕೆಲವ್ರಿಗೆ, ಯಾಕಂತಂದರೆ ನನಗೆ ಗೊತ್ತಿದೆ ನನ್ನ ಶಕ್ತಿ, ನನ್ನ ಜೊತೆ ಇರುವಂಥ ಶಕ್ತಿಯನ್ನು ನಮಗೆ ದಾರಿ ತೋರಿಸುತ್ತೆ. ಮತ್ತು ಆ ಶಕ್ತಿಯಿಂದ ನನಗೆ ಗೊತ್ತು ನಮ್ಮ ಯಾವ ವ್ಯಕ್ತಿ ಏನು ಅನ್ನೋದು ನನಗೆ 90% ಗೊತ್ತಾಗುತ್ತೆ. ಹಾಗಾಗಿ ನಾನು ಅವ್ರುಗಳಿಗೆ ಪ್ರಶ್ನೆ ಮಾಡಿದಾಗ ನನ್ನ ಪ್ರಶ್ನೆಗೆ ಅವ್ರುಗಳ ಹತ್ರ ಉತ್ತರ ಇರಲ್ಲ. ಆವಾಗ ಹಾಗೆ ಹೀಗೆ ಅಂತ ಏನೇನೋ ಹೇಳಿರ್ತಾರೆ, ಆವಾಗಲೇ ನಂಗೆ ಗೊತ್ತಾಗ್ಬಿಡುತ್ತೆ ಅಷ್ಟೇ. ಏನು ಅಂತ ಅಂದರೆ ಆ ಥರ ಅಂಥ ಮಹಾಶಕ್ತಿನ ಇಟ್ಕೊಂಡಿರೋರು ಆಫ್ಟರ್ ಆಲ್ ಒಂದು ಕನ್ಸಲ್ಟೇಷನ್ ಎರಡು ಕನ್ಸಲ್ಟೇಷನ್ಗೆ 1,000 2,000 ಅಥವಾ ಏನದು 1 ಲಕ್ಷ 2 ಲಕ್ಷಕ್ಕೆ ಮಾಂತ್ರಿಕ ಮಾಡೋರಾಗೂ ಇರಲ್ಲ, ಮಾಂತ್ರಿಕ ಹೇಳೋರಾಗೂ ಇರಲ್ಲ. ಅಥವಾ ಆ ಮಹಾಶಕ್ತಿ ಜೊತೆಗಿರೋವಾಗ ಪರರಿಗೆ ಅವರು ಇದು ಮಾಡಬೇಕು ಅನ್ನೋದು ಏನು ಇರಲ್ಲ. ಕೆಲವರೆಲ್ಲ ಆಗಿನ ಕಾಲದಲ್ಲಿ ಈ ಋಷಿ ಮುನಿಗಳು ಅವರು ಇವರು ಅಥವಾ ಕೆಲವು ಒಳ್ಳೆ ಮನುಷ್ಯರುಗಳೆಲ್ಲ ಇದ್ದಾಗ ಏನು ಮಾಡ್ತಾರೆ, 1 ರೂಪಾಯಿನೂ ಅವರು ಜನರ ಹತ್ರ ಏನೂ ತಗೊಳ್ಳದೆ ಜನರ ಸೇವೆ ಮಾಡಿದ್ದಾರೆ. ಬಟ್ ಅದರಲ್ಲಿ ಸಾವಿರದಲ್ಲಿ ಎಲ್ಲೋ ಒಬ್ಬರನ್ನ ಕೇಳ್ಪಟ್ಟಿರ್ಬೋದು. ಆದರೆ ಅವ್ರಿಗೆ ಬೇರೆ ಬೇರೆ ಶಕ್ತಿ ಇದ್ದು ಅದನ್ನ ಪ್ರಪಂಚಕ್ಕೆ ಅಥವಾ ಮಕ್ಕಳಿಗೆ ಲೋಕ ಕಲ್ಯಾಣಕ್ಕೆ ಅದನ್ನ ಯೂಸ್ ಮಾಡಿದ್ದಾರೆ ಹೊರ್ತು ಮಾಂತ್ರಿಕ ಆಗಲಿ ಅಸ್ಟ್ರಾಲಜರ್ಗಾಗಲಿ ಅಥವಾ ಬರೋರಿಗೆ ದುಡ್ಡು ತಗೊಂಡು ಮಾಡೋವಂಥದ್ದು ಇರಲ್ಲ. ಯಾಕೆ ಅಂತ ಅಂದರೆ ಎಷ್ಟು ಕೋಟಿಗೆ ಅವರು ಒಡೆಯರು ಅನ್ನೋದು ಅವ್ರಿಗೂ ಗೊತ್ತಿರಲ್ಲ. ಆ ಥರ ಕೋಟಿಗಳನ್ನ ಕ್ಷಣಾರ್ಥದಲ್ಲಿ ಸೃಷ್ಟಿ ಮಾಡುವಂಥ ಮಹಾಶಕ್ತಿಗಳು ಅವರು. ಹಾಗಾಗಿ ಆ ಥರದ ಪವರ್ಫುಲ್ಲಿ ಸಪೋರ್ಟ್ ಇರೋರು ಹಿಂಗೆ ಈ ಥರದ್ದು ಮಾಡ್ಕೊಡ್ತೀವಿ, ಹಿಂಗೆ ಕೊಡಿ ಹಂಗೆ ಕೊಡಿ ಅಂತ ಅನ್ನೋಷ್ಟು ಆ ಥರದ ವ್ಯಕ್ತಿಯರಾಗಿ ಇರಲ್ಲ. ಹಾಗಾಗಿ ಇದೆಲ್ಲ ನಿಮಗೆ ದೊಡ್ಡ ಮಾಹಿತಿಗಳು, ಯಾರು ಮೋಸ ಹೋಗ್ಬಾರ್ದು ಅನ್ನೋದಕ್ಕೆ. ಇನ್ನೊಂದು ಏನು ಅಂತ ಅಂದರೆ, ನನ್ನನ್ನು ಪ್ರಶ್ನೆ ಕೇಳ್ತಾರೆ ಜನಗಳು, ಮೇಡಮ್ ಇದನ್ನು ನಾನು ಹೊಲಿಸ್ಕೋಬೋದಾ, ಇದನ್ನ ಹಿಂಗೆ ಮಾಡ್ಬೋದಾ ಹಂಗೆ ಮಾಡ್ಬೋದಾ ಅಂದರೆ 100% ಮಾಡ್ಬೋದು. ಈ ಪ್ರಪಂಚವನ್ನು ದೇವರು ಸೃಷ್ಟಿ ಮಾಡಿರೋದು ಮನುಷ್ಯರಿಗಾಗಿನೇ. ತನ್ನಂತೆ ಮನುಷ್ಯರನ್ನ ಅವ್ರ ಮಕ್ಕಳನ್ನ ಸೃಷ್ಟಿ ಮಾಡಿ ಅದಕ್ಕೆ ಒಂದು ಭೂಮಿನ ಸೃಷ್ಟಿ ಮಾಡಿ ಅದಕ್ಕೆ ಯಾರೂ ಮುಟ್ಟಕ್ಕಾಗ್ದಿರುವಂಥ ಸೂರ್ಯ ಚಂದ್ರವನ್ನು ಸೃಷ್ಟಿ ಮಾಡಿ ಕೊಟ್ಟಿರೋದೆಲ್ಲನೂ ನಮ್ಮ ಒಳ್ಳೆತಕ್ಕಾಗಿನೇ, ನಮಗಾಗಿನೇ ಕೊಟ್ಟಿರೋದು. ಹಾಗಾಗಿ ನಿಮಗೆ ಎಲ್ಲನೂ ಸಾಧ್ಯ. ಆದರೆ ಅಷ್ಟು ತಾಳ್ಮೆ, ಅಷ್ಟೊಂದು ಶ್ರಮ, ಅಷ್ಟೊಂದು ಭಕ್ತಿ, ಅಷ್ಟೊಂದು ನೀಟಾಗಿ ನೀವು ಮಾಡುವಂಥದ್ದು ನಿಮಗೆ ಇರಬೇಕು. ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದ್ರೂ ಹೊಲಿಸ್ಕೋಬೋದು. ಅದಕ್ಕಾದ ಪ್ರೊಸೀಜರ್ಸ್ ಇರುತ್ತೆ, ತಿಳ್ಕೊಂಡು ಮಾಡ್ಕೊಳ್ಳಿ. ನಾನು ಕೊಟ್ಟಿರುವಂಥ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು, ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.